ಇವತ್ತು ನಮ್ಮ ವೀಕ್ಷಕರಿಗೆ ಏನು ಮಾಡಿ ತೋರಿಸ್ತಾ ಇದ್ದೀರಾ?
ನಮ್ಮ ಕಡಲೆಪುರಿ ದೋಸೆ ಇದು ಯುನೀಕ್, ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಕಡಲೆಪುರಿ ದೋಸೆ ಮಾಡಿ ತೋರಿಸ್ತಾ ಇದ್ದಾರೆ.
ದೋಸೆ,
ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಬಿಡ್ತೀರಾ?
ಅಕ್ಕಿ, ಕಡಲೆಪುರಿ ಅಷ್ಟೇ ದೋಸೆಗೆ.
ಹಾಂ, ಹ್ಞೂ ಹ್ಞೂ ಅಕ್ಕಿ ಮತ್ತು ಕಡಲೆಪುರಿ ದೋಸೆಗೆ.
ಹಾಂ, ದೋಸೆಗೆ.
ಓಕೆ, ಅದು ಹ್ಞೂ ಓಕೆ, ಈರುಳ್ಳಿ ಚಟ್ನಿನೂ ಮಾಡಿ ತೋರಿಸ್ತಾ ಇದ್ದೀರಾ ಇವತ್ತು.
ಇದಕ್ಕೆ ಚಟ್ನಿ ಬಂದು ಈರುಳ್ಳಿ ಚಟ್ನಿ ಮಾಡಿ ತೋರಿಸ್ತೀವಿ. ಹೌದು
ಓಕೆ, ದೋಸೆ ಕಡಲೆಪುರಿ ದೋಸೆ ಮತ್ತು ಈರುಳ್ಳಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದಾರೆ. ಓಕೆ, ಫಸ್ಟು ದೋಸೆಗೆ ಕಡಲೆಪುರಿ ಮತ್ತು ಸೇಲಂ ರೈಸ್ ಬೇಕು ಅಂತ ಹೇಳಿದ್ದೀರಾ.
ಹೌದು.
ಮತ್ತು ಚಟ್ನಿಗೆ ಏನೆಲ್ಲ ಬೇಕಾಗುತ್ತೆ?
ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು.
ಹ್ಞೂ ಓಕೆ, ಹಾಂ, ಹ್ಞೂ ಹುಳ್ಸೆಹಣ್ಣು ಬೇಕಾಗತ್ತೆ. ಎಷ್ಟು ಬೇಕಾಗತ್ತಾ?
ಇಷ್ಟು ಬೇಕಾಗುತ್ತೆ.
ಓಕೆ, ನಾವು ಇವಾಗ ರೆಡಿ ಮಾಡ್ಕೊಳ್ಳೋಣವಾ?
ಇದಿಷ್ಟು. ಓಕೆ,
ಮೊದಲನೇದಾಗಿ ನಿಮ್ಗೆ ಏನು ಬೇಕು?
ಮೊದಲು ದೋಸೆ ರೆಡಿ ಮಾಡ್ಕೊಳ್ಳೋಣ.
ದೋಸೆಗೆ ರೆಡಿ ಮಾಡ್ಕೊಳ್ಳೋಣವಾ? ಓಕೆ, ಇದನ್ನು ಆಲ್ರೆಡಿ ನೀವು ದೋಸೆಗೆ ರೆಡಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀರಾ.
ನಾನು ಮನೆಯಿಂದ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಹೌದು.
ಸೊ ಅದನ್ನು ನಮ್ಮ ವೀಕ್ಷಕರಿಗೆ ಒಂದ್ಸಲ ಹೇಳಿಬಿಡ್ತೀರಾ ಹೇಗೆ ಮಾಡಿದ್ದೀರಾ ಅಂತ?
ಇದನ್ನು ನೈಟ್ ನೆನೆಸ್ಬಿಡೋದು, ಇಲ್ಲ ಒಂದು 4 ಅವರ್ಸ್ ನೆನೆಸ್ಕೊಳ್ಳಿ ಸಾಕು.
ಅಕ್ಕಿನ
ನೀವು ಡೇಲರಾದರೂ ಮಾಡ್ಬೋದು, ನೈಟ್ ಆದರೂ ಮಾಡ್ಕೊಂಡು, ನೈಟ್ ನೆನೆಸಿ ಬೆಳಗ್ಗೆ ಮಾಡ್ಬೋದು ತಿಂಡಿಗೆ, ಸೊ ಈವ್ನಿಂಗ್ ಸ್ನ್ಯಾಕ್ಸು ಮಾಡ್ಬೋದು.
ಓಕೆ, ಹ್ಞೂ ಹ್ಞೂ
ಸೊ ಮಧ್ಯಾಹ್ನ ನೀವು ನೆನೆಸ್ಬಿಟ್ಟು ಸಾಯಂಕಾಲ 4 ಅವರ್ಸ್ ನೆನೆಸ್ಕೊಂಡ್ರೆ ಸಾಕು.
ಹ್ಞೂ ಸಾಕು. ಅಕ್ಕಿನ ಬರೀ ಅಕ್ಕಿ ನೆನೆಸ್ಕೋಬೇಕಾ?
ಅಕ್ಕಿ, ಹೌದು, ಅಕ್ಕಿ ನೆನೆಸ್ಬಿಟ್ಟು ತಕ್ಷಣ ನೀವು ರುಬ್ಬುವಾಗ ಪೂರಿ ನೆನೆಸಿ ಆಗಲೇ 1-2 ಮಿನಿಟ್ಸು ಅದು ನೆನೆಸ್ಬಿಟ್ಟು ಅದ್ರ ಜೊತೆ ಹಾಗೆ ಮಿಕ್ಸಿ ನೀವು ರೈಸ್ ಹಾಕ್ತಿರಲ್ಲ ಆವಾಗಲೇ ಇದನ್ನು ಹಾಕ್ಕೊಳ್ಳೋದು.
ಹ್ಞೂ ಹಾಂ, ರುಬ್ಕೊಬೇಕು. ಓಕೆ, ಹ್ಞೂ ಓಕೆ, 4 ಅವರ್ಸ್ ಅವರು ಸೇಲಂ ಅಕ್ಕಿನ ನೆನೆಸ್ಕೊಂಡಿದ್ದಾರೆ. ನೆನೆಸ್ಕೊಂಡು ಇನ್ನೇನು ರುಬ್ಬುವಾಗ ಕಡಲೆಪುರಿ ಹಾಕ್ಕೊಂಡು ನೈಸಿಗೆ ರುಬ್ಕೊಂಡಿದ್ದಾರೆ.
ರುಬ್ಕೊಂಡ್ಬಿಡ್ತೀವಿ.
ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಎಷ್ಟು ಅವರ್ ಬಿಟ್ಟಿದ್ದೀರಾ ಇದನ್ನು ರುಬ್ಬಿ?
ಹಾಂ, ಸ್ಟಾರ್ಟ್ ಮಾಡೋಣ. ರುಬ್ಬಿ ಆಗಲೇ ಹಾಕ್ಬೋದು ತಕ್ಷಣ.
ಆಗಲೇ ಹಾಕ್ಬಿಡ್ಬೋದು.
ಹಾಂ, ತಕ್ಷಣ ಹಾಕ್ಬೋದು, ನೆನೆಸ್ಬೇಕು.
ಓಕೆ, ಒಟ್ಟು 4 ಅವರ್ಸ್ ರುಬ್ಬಿ.
ಹೌದು.
ಓಕೆ ಓಕೆ, ನೆಕ್ಸ್ಟ್ ಏನು ಬೇಕು ನಿಮಗೆ?
ಈಗ ದೋಸೆ ಮಾಡೋಣ, ಚಟ್ನಿ.
ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣವಾ?
ಹಾಂ, ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ.
ಓಕೆ,
ಸೊ ಚಟ್ನಿ ರೆಡಿ ಇದ್ದರೆ ದೋಸೆ ಅದ್ರ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅದಕ್ಕೆ.
ಹಾಂ, ಚೆನ್ನಾಗಿರುತ್ತೆ. ಹೌದು. ಈಗ ಏನು ಮಾಡೋಣ?
ಸೊ ಅದೇ ಈರುಳ್ಳಿ ಫ್ರೈ ಮಾಡೋಣ.
ಫ್ರೈ ಮಾಡಬೇಕಾ?
ಬಾಣಲಿ ಬೇಕು
ಓಕೆ, ಒಂದು ಬಾಣಲಿ ಕೊಡಲಾ? ಉಷಾ ಅವರೇ, ಎಲ್ಲಿಂದ ಕಲ್ತಿದ್ದು ಈ ಅಡುಗೆನ?
ನನಗೆ. ಅಡುಗೆ ಹುಚ್ಚು ಜಾಸ್ತಿ. ನಾನೇ ಒಂದೊಂದು ಮಾಡಿ ಮಾಡಿ ಮನೇಲಿ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಮಾಡಿದ್ರೆ ಚೆನ್ನಾಗಿರುತ್ತೆ, ಟ್ರೈ ಮಾಡೋಣ ಅನ್ನೋದು ನಾನೇ ಟ್ರೈ ಮಾಡೋದು.
ಹ್ಞೂ ಹ್ಞೂ ಓಕೆ, ನೀವೇ ಟ್ರೈ ಮಾಡೋದು ಆಲ್ಮೋಸ್ಟ್?
ಮತ್ತು ಮನೇಲಿ ಎಲ್ಲ ಇಷ್ಟ ನಮ್ಮ ಅಡುಗೆ ಅಂದರೆ ತುಂಬ ಇಷ್ಟ. ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು ಎಲ್ರಿಗೂ ಇಷ್ಟ.
ಹಾಂ,
ನೀನು ಮಾಡು ಯಾವಾಗಲೂ ಹೇಳ್ತಾ ಇರ್ತಾರೆ.
ಎಲ್ಲರಿಗೂ ಅಡುಗೆ ಮಾಡುವಂತನಾ?
ಸೊ ಅವ್ರ ಪ್ರೋತ್ಸಾಹನೇ ನನ್ನ ಫ್ರೆಂಡ್ಸು.
Okay, very nice.
ಒಂದು ಸ್ವಲ್ಪ ಎಣ್ಣೆ,
ಹಾಂ, ಎಷ್ಟು ಬೇಕಾಗುತ್ತೆ ಎಣ್ಣೆ?
ಒಂದು 2 ಸ್ಪೂನ್ ಸಾಕು.
ಒಂದು 2 ಸ್ಪೂನ್ ಸಾಕಾ? ಒಂಚೂರು ಕಮ್ಮಿ ಮಾಡ್ಕೊಂಬಿಡೋಣವಾ?
ಹ್ಞೂ, ಓಕೆ,
ಹ್ಞೂ
ಒಂದೆರಡು ಸ್ಪೂನ್ ಎಣ್ಣೆ ಜಾಸ್ತಿ ಬೇಕಾಗಿಲ್ಲ ಚಟ್ನಿಗೆ.
ಓಕೆ, ಇದು ಚಟ್ನಿಗೆನಾ? ಓಕೆ,
ಫಸ್ಟ್ ಈರುಳ್ಳಿ ಹಾಕ್ಕೊಳ್ತೀನಿ.
ಹಾಂ.
ಈರುಳ್ಳಿ ಹಾಕ್ಕೊಂಡಿದ್ದೀನಲ್ಲ, ಹಾಗೆ ತಕ್ಷಣವೇ ನಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು.
ಹಾಂ, ಹ್ಞೂ ಹ್ಞೂ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದಾ?
ಹಾಂ, ಒಣಮೆಣ್ಸಿನ್ಕಾಯಿ ಯಾವುದನ್ನು ಹಾಕ್ಬೋದು ನೀವು, ಗುಂಟೂರು ಇದು ಯಾವುದನ್ನು ಹಾಕ್ಕೋಬೋದು.
ಹಾಂ ಹಾಂ, ಓಕೆ.
ಇದೊಂದು 2-3 ಹೆಸಳು, ಇದು ಬೆಳ್ಳುಳ್ಳಿ.
ಹಾಂ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀರಾ? Okay okay.
ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸುಮ್ಮನೆ ಒಂಚೂರು ಅದು ಟೇಸ್ಟ್ಗೆ.
ಹುಣಸೆ ಹಣ್ಣು. ಓಕೆ, ಟೇಸ್ಟಿಗೆ
ಮತ್ತು ಒಂದು ಟೊಮೊಟೊ,
ಒಂದು ಟೊಮೊಟೊ ತೊಗೊಂಡಿದ್ದೀರಾ?
2 ಈರುಳ್ಳಿ, 1 ಟೊಮೊಟೊ.
ಹ್ಞೂ, ಓಕೆ.
ಇದಿಷ್ಟು ಚೆನ್ನಾಗೆ ಫ್ರೈ ಮಾಡಿಬಿಡೋದು.
ಫ್ರೈ ಮಾಡ್ಕೋಬೇಕಾ? ಓಕೆ. ಇದು ನೀವೇ ಇದು ಮಾಡಿರೋದಾ?
ಹೌದು, ನಾವೇ.
ಎಲ್ಲಿ ಅಮ್ಮನಿಂದ ಅಜ್ಜಿಯಿಂದ ಅಲ್ಲ?
ಇಲ್ಲ, ನಾನು ಅದೇ ಹೇಳಿಲ್ಲ, ನಾನು ಅಮ್ಮನಿಂದ, ಅಯ್ಯೋ ಅಮ್ಮನಿಂದ ತುಂಬ ಅಡುಗೆಗಳು ಕಲ್ತಿದ್ದೀವಿ ನಾವು.
ಓಕೆ.
ಅಮ್ಮನಿಂದನೇ ಹೇಳಬೇಕು ಅಂತ. ಇದು ನಾನು ಹಿಂಗೆ ಮಾಡಿ ನೋಡೋಣ
ಹ್ಞೂ, ಹೇಗೆ ಬರುತ್ತೆ ಅಂತ ಟ್ರೈ ಮಾಡೋದು.
ಟ್ರೈ ಮಾಡಿದ್ದು. ಸೊ ತುಂಬ ಚೆನ್ನಾಗಿತ್ತು.
ಓಕೆ. ಹಾಂ,
ಸರಿ, ಇದಕ್ಕೊಂದು ದೋಸೆ ಹೆಂಗಿರುತ್ತೆ, ಪುರಿ ದೋಸೆ ಮಾಡೋಣ, ಡಿಫ್ರೆಂಟಾಗಿರುತ್ತೆ ಇದೆ ಅಂತ ಇದು ಮಾಡೋದು.
ಅನ್ನೋದು ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ. ಹೌದು.
ಒಂದು ಸ್ವಲ್ಪ ಸಾಲ್ಟು.
ಉಷಾ ಅವರೇ, ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ನೀವು?
ನಮ್ಮ ಯಜಮಾನ್ರು, ನನ್ನ ಮಗಳು, ನಮ್ಮ ಅಳಿಯ, ನನ್ನ ಮಗ, ನಮ್ಮ ಅತ್ತೆ ಮಾವ ಎಲ್ಲ ಇದೆ.
ಹ್ಞೂ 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 ಇಲ್ಲ ಇಲ್ಲ, ಜಾಯಿಂಟ್ ಫ್ಯಾಮಿಲಿ.
ಹಾಂ, ಎಲ್ಲ ಜಾಯಿಂಟ್ ಫ್ಯಾಮಿಲಿ.
ಎಲ್ಲರಿಗೂ ರುಚಿ ರುಚಿಯಾದ ಅಡುಗೆ ದಿನ.
ಹೌದು, ಅಯ್ಯೋ ನಮ್ಮ ಅತ್ತೆಗಂತೂ ತುಂಬ ಇಷ್ಟ.
Very nice.
ಅವ್ರು ನನಗಿನ್ನ ಚೆನ್ನಾಗಿ ಮಾಡ್ತಾರೆ, ಒಟ್ಟಿದ್ರು ನಮ್ಮ ಅಡುಗೆ ತುಂಬ ಇಷ್ಟ ಅವ್ರಿಗೆ.
ಹಾಂ, ಇಷ್ಟ. ಅತ್ತೆಯಿಂದನೂ ಕಲ್ತಿದ್ದೀರಾ ಅಡುಗೆ ಎಲ್ಲ?
ಹೌದೌದು, ಅವ್ರದ್ದು ನಮ್ಮದು ಗೌಡ್ರಲ್ಲೆಲ್ಲ ಏನಂದರೆ ಉಪ್ಸಾರು, ಖಾರ, ಒಳ್ಳೆ ಬಿಸಿ ಬಿಸಿ ಮುದ್ದೆ, ಉಪ್ಸಾರು, ಸೊಪ್ಪಿನ ಪಲ್ಯ ಭಾಳ ಚೆನ್ನಾಗಿರುತ್ತೆ.
ಹಾಂ, ಆ ಥರ ಮಾಡೋದು.
ಇದು ಆಯಿತು.
ಇದು ಆಯಿತಾ?
ಸಾಕು,
ಅಷ್ಟೇ. ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣವಾ?
ಆಫ್ ಮಾಡಿಬಿಡೋಣ ಅಷ್ಟೇ.
ಅದು ತಣ್ಣಗಾಗಬೇಕಲ್ಲ.
ಇದು ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ಕೊಂಡ್ಬಿಡೋಣ.
ಹ್ಞೂ, ಓಕೆ ಸರಿ. ಇದನ್ನು ತಣ್ಣಗಾಗಿ, ಓಕೆ,
ಇದಕ್ಕೊಂದು ಕಾಯಿ ಚಟ್ನಿನೂ ಮಾಡೋಣ. ಎರಡೂ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ ಅಲ್ವಾ? ಇವಾಗ ಇದನ್ನು ತಣ್ಣಗಾಗಕ್ಕೆ ಇಟ್ಕೊಳ್ಳೋಣ. ಈಗ ನೆಕ್ಸ್ಟು ಒಂದು ಕಾಯಿ ಚಟ್ನಿ ಮಾಡ್ಕೊಂಬಿಡೋಣವಾ?
ಹೌದು, ತೆಂಗಿನಕಾಯಿ.
ಓಕೆ. ಈಗ ಕಾಯಿ ಚಟ್ನಿಗೆ ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈಗ ಅದು ತಣ್ಣಗಾಗಲಿಕ್ಕೆ ಇಟ್ಟಿದ್ದೀವಲ್ವಾ ಉಷಾ ಅವರೇ.
ಹೌದು ಹೌದು,
ಇವಾಗ ನೆಕ್ಸ್ಟು ನಮ್ಮ ವೀಕ್ಷಕರಿಗೆ ಇನ್ನೊಂದು ಚಟ್ನಿ ತೋರಿಸ್ತೀನಿ ಅಂತ ಹೇಳಿದ್ರಿ, ಕಾಯಿ ಚಟ್ನಿ.
ಕಾಯಿ ಚಟ್ನಿ ಮಕ್ಕಳಿಗೆ ವೈಟಾಗೆ ಬೆಳ್ಳಗಿರಬೇಕು ಚಟ್ನಿ ಅಂತ ಇಷ್ಟ ದೋಸೆ ಜೊತೆ ಅವ್ರುಗಳಿಗೆ.
ಓಕೆ, ಹೌದೌದು.
ಸೊ ಹಾಗಾಗಿ ಅದೊಂದು ಚಟ್ನಿ, ಇದೊಂದು ಚಟ್ನಿ, ಎರಡೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಓಕೆ, ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ತೋರಿಸ್ಬಿಡ್ತೀರಾ?
ಅದಕ್ಕೆ ತೆಂಗಿನಕಾಯಿ,
ಓಕೆ.
ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಇದಿಷ್ಟು ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ ಓಕೆ. ಇದು ಉಪ್ಪು ಮತ್ತು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀರಾ.
ಕರ್ಬೇವು, ಕರ್ಬೇವಿನ ಸೊಪ್ಪು ಚಟ್ನಿಗೂ ಹಾಕ್ತೀವಿ.
ಈಗ ಓಕೆ, ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣವಾ? ಓಕೆ,
ಮಿಕ್ಸಿ ಮಾಡೋಣ.
ಇದು ಸಾಕಾ?
ಸಾಕು ಸಾಕು.
ಹ್ಞೂ, ನಮಗೆ ಎಷ್ಟು ಬೇಕೋ ಅಷ್ಟು
ಚಟ್ನಿ ಎಷ್ಟು ಬೇಕು, ಖಾರನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಬೋದು.
ತೊಗೋಬೋದು. ಓಕೆ.
ಖಾರ ಅನ್ಸರ್ ನೀವು ಎಷ್ಟು ಖಾರ ತಿಂತೀರಾ, ಜಾಸ್ತಿ ತಿನ್ನಂಗಿದ್ರೆ ಜಾಸ್ತಿ ಹಾಕ್ಕೊಬೋದು.
ಹ್ಞೂ, ಹಾಕ್ಕೋಬೋದು. ಇದು ಮಕ್ಕಳಿಗೆ ಅಂತ ಹೇಳಿದ್ರಿಂದ ಸ್ವಲ್ಪ ಕಮ್ಮಿ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಹೌದು, ಸ್ವಲ್ಪ ಕಮ್ಮಿನೇ ಇದ್ದರೆ ಒಳ್ಳೆಯದು. ಒಂದು ಸ್ವಲ್ಪ ಒಂದು 4 ಹಾಕಿದೆ.
ಓಕೆ.
ಮತ್ತು ಸ್ವಲ್ಪ ಕರಿಬೇವು.
ಹ್ಞೂ, ಇದಕ್ಕೇನೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀರಾ?
ಇದು ಕೂದಲಿಗೆ ಹೌದು, ತುಂಬ ಟೇಸ್ಟಾಗಿರುತ್ತೆ.
ಹಾಂ. ಹ್ಞೂ ಹ್ಞೂ ನೀರು ಹಾಕ್ಕೋಬೇಕಾ?
ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು.
ಹ್ಞೂ. ಏನೋ ಹೇಳ್ತಾ ಇದ್ರಿ ಕರಿಬೇವು ನೀರು ಅಂತ ಅಲ್ಲ, ಕೂದಲು.
ಕರಿಬೇವು ತಿನ್ನೋದ್ರಿಂದ ಕೂದಲು ಬೆಳ್ಳಗಾಗಲ್ಲ, ಕಪ್ಪಗಿರುತ್ತೆ.
ಹಾಂ. ಹ್ಞೂ ಹ್ಞೂ
ಮತ್ತು ಮಕ್ಕಳಿಗೆ ಕರಿಬೇವು ಚಟ್ನಿ ಇದ್ರ ಜೊತೆ ಹಿಂಗೆ ಚಟ್ನಿ ಮಾಡಿದಾಗ ನೀವು ಸೇರಿಸಿದ್ರೆ ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದು.
ಹಾಂ, ಅದು ಗೊತ್ತೂ ಆಗಲ್ಲ, ಇಲ್ಲಾಂದರೆ ಊಟದಲ್ಲಿ ಸೈಡಿಗೆ ಹಾಕ್ಬಿಡ್ತಾರೆ, ಈ ಚಟ್ನಿ ಜೊತೆ ಕೊಟ್ಬಿಟ್ರೆ ತಿಂದ್ಬಿಡ್ತಾರೆ ಅಂತ.
ಹೌದು ಹೌದು, ಈ ಚಟ್ನಿ ಜೊತೆ ಕೊಟ್ಟರೆ ತಿಂತಾರೆ ಅವರು, ತುಂಬ ಚೆನ್ನಾಗಿರುತ್ತೆ.
ಓಕೆ, ಇದನ್ನು ಮಿಕ್ಸಿಂಗ್ ಮಾಡಿಬಿಡ್ಲೆ?
ಹಾಕ್ಲ? ಹಾಂ, ಹಾಕ್ಲಾ ನಾನು?
ಇಲ್ಲ ಇಲ್ಲ, ನಾನು
ಸ್ವಲ್ಪ ನೀರು ಹಾಕೋಣ, ಸ್ವಲ್ಪ ನೀರು
ಒಂಚೂರು ನೀರು ಬೇಕಾಗತ್ತಾ ನೋಡಿ, ಬೇಕಾ?
ಬೇಕು, ಸ್ವಲ್ಪ ನೀರು ಹಾಕಬೇಕು. ಹ್ಞೂ
ಆಗಿದೆ ಅಂದ್ಕೊಳ್ತೀನಲ್ವಾ?
ಓಕೆ, ಈಗ ಬೌಲಲ್ಲಿ ಹಾಕ್ಕೊಳ್ಳೋಣ.
ನೋಡಿ, ಆಗಿದೆ ಅಲ್ವಾ?
ಹ್ಞೂ, ಆಗಿದೆ ಆಗಿದೆ.
ಓಕೆ. ಮತ್ತು ಉಷಾ ಅವರೇ, ನಿಮ್ಮ ಹವ್ಯಾಸಗಳು ಏನೇನು, ಏನೇನು ಮಾಡ್ತೀರಾ ಫ್ರೀ ಇರುವಾಗ?
ಹೌಸ್ ವೈಫು, ನನಗೆ ಅಡುಗೆ, ನಾನು ಕೈಯಲ್ಲಿ ಅಡುಗೆನೇ, ಅದು ಬಿಟ್ಟು ಸ್ಟಿಚಿಂಗ್ ಎಲ್ಲ ಮಾಡ್ತೀನಿ ಸ್ವಲ್ಪ, ನನ್ನದೇ ಎಲ್ಲ.
ಹ್ಞೂ. ಅಡುಗೆನೇ? ಹಾಂ, ಸ್ಟಿಚಿಂಗ್ ಎಲ್ಲ ಮಾಡ್ತೀರಾ? Very nice.
ನನ್ನದೇ ನನ್ನದೇ.
ಈಗಂತೂ ನಾವು ಸ್ವಲ್ಪ ಕೈ ಕೆಲಸ ಕಲ್ತಿದ್ರೆ ನಾವು ದೊಡ್ಡ ದೊಡ್ಡ ಡ್ರೆಸ್ಗಳು ಹೊಲಿಸ್ಬಿಡ್ಬೋದು, ಚಿಕ್ಕ ಚಿಕ್ಕದಕ್ಕೆ ಆಲ್ಟ್ರೇಷನ್ಗೆ ಸಿಗೋದಿಲ್ಲ ಅಲ್ವಾ?
ಹ್ಞೂ, ಕಲ್ತ್ಕ. ಹೌದು ಹೌದು ಹೌದು, ನಾನು ಹೊಲಿತೀನಿ ಮಕ್ಕಳದ್ದು ಚಿಕ್ಕ ಚಿಕ್ಕದು ಇದು ಡ್ರೆಸ್ಸಸ್ಸು ಆ ಥರ ಹೊಲಿತೀನಿ.
ಕೈಯಲ್ಲಿ ಕಲ್ತಿರೋದು. ಹ್ಞೂ, ಎಲ್ಲ ಹೊಲಿತೀರ. ಓಕೆ.
ಈಗ ಇದು ತಣ್ಣಗಾಗಿದೆ,
ಈಗ ಇನ್ನೊಂದು ಚೂರು ತಣ್ಣಗಾಗಬೇಕು ಅನಿಸ್ತಾ ಇದೆ. ಇದು ಇನ್ನೊಂದು ಚೂರು ತಣ್ಣಗಾಗೋಷ್ಟರಲ್ಲಿ ಮ್ಯಾಮ್, ಇವಾಗ ಇದು ತಣ್ಣಗಾಗಿದೆ ಅಲ್ವಾ?
ತಣ್ಣಗಾಗಿದೆ.
ಟೋಟಲಿ ತಣ್ಣಗಾಗಿದೆ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೋಬೇಕಾ?
ಹೌದು, ಮಿಕ್ಸಿ ಹಾಕೊಂಬಿಡೋಣ.
ಓಕೆ.
ಇದೆಲ್ಲ ಹಾಕಿದ್ದೀನಿ ನಾನು, ಉಪ್ಪು ಕರೆಕ್ಟಾಗಿ ಏನು ಬೇಕು ಎಲ್ಲ.
ಹಾಂ, ಕರೆಕ್ಟಾಗಿ ಹಾಕಿದ್ದೀವಲ್ವ?
ಹಾಂ,
ಹ್ಞೂ. ಇದನ್ನು ನೀರು ಹಾಕಿ ರುಬ್ಬಬೇಕಾ?
ಇದೇನೆಂದರೆ ಕಡಲೆಪುರಿ ದೋಸೆ ಜೊತೆ ಒಂದೇ ಚಟ್ನಿ ತಿನ್ನೋಕ್ಕಾಗಲ್ಲ.
ಹೌದಾ?
ಸೊ ಮಕ್ಳಿಗೇನೆಂದರೆ ವೈಟ್ ಚಟ್ನಿ, ರೆಡ್ ಚಟ್ನಿ ಅಂತ ಇರಬೇಕು.
ಓಕೆ.
ಸೊ ಹಾಗಾಗಿ ಎಲ್ಲರಿಗೂ ಕಲರ್ಗೋಸ್ಕರ ಆದರೂ ತಿಂತಾರೆ, ಮತ್ತು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸು, ಬೆಳಗ್ಗೆ ತಿಂಡಿಗೆ ಎಲ್ಲ ಚೆನ್ನಾಗಿರುತ್ತೆ.
ಆವಾಗ ಕಲರಿಗೋಸ್ಕರ ಆದರೂ ತಿಂತಾರೆ. ಹ್ಞೂ ಹ್ಞೂ. ಓಕೆ. ಈಗ ಇದು ನೀರು ಹಾಕಿಬಿಟ್ಟು ರುಬ್ಬಬೇಕಾ?
ನೀರೇನು ಬೇಡ, ಹಾಗೆ ಡ್ರೈ.
ಹಾಗೆ ಡ್ರೈ ರುಬ್ಬಬೇಕಾ? ಓಕೆ ಓಕೆ.
ನೀರು ಹಾಕೋಂಗೆ ಇಲ್ಲ ಇದಕ್ಕೆ, ಸಾಕು. ಈಗ ಇದು ಆಗಿದೆ, ಇದು ಒಂದು ಬೌಲ್ಗೆ ಹಾಕ್ಕೊಂಬಿಡೋಣ.
ಈಗಿದಾಗಿದೆಯಾ? ಹ್ಞೂ. ಇದೊಂದು ಬೌಲಿಗೆ ಸರ್ವ್ ಮಾಡ್ಕೊಂಬಿಡೋಣವಾ?
ಹ್ಞೂ ಹ್ಞೂ,
ಓಕೆ. ಹ್ಞೂ.
ಚಟ್ನಿ ರೆಡಿ ಆಗಿದೆ.
ಚಟ್ನಿ ರೆಡಿಯಾಗಿದೆ. ಬಿಸಿ ಬಿಸಿ ಕಡಲೆಪುರಿ ದೋಸೆ ಮಾಡ್ತೀವಿ.
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಚಟ್ನಿಗಳೆಲ್ಲ ಮಾಡ್ತಿರ್ತೀರಾ?
ಹೌದು, ಬರೀ ಕರ್ಬೇವಿನ ಸೊಪ್ಪು ಚಟ್ನಿ, ಈರುಳ್ಳಿ, ಬರೀ ಈರುಳ್ಳಿ ಚಟ್ನಿ.
ಹೌದಾ? ಹ್ಞೂ ಹಾಂ
ಇದು ಈರುಳ್ಳಿ ಟೊಮೊಟೊ ಹಾಕಿ ಮಾಡಿದ್ದೀವಿ.
ಹ್ಞೂ
ಆ್ಯಕ್ಚುಲಿ ಬರೀ ಈರುಳ್ಳಿ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ.
ಓಕೆ. ಉಷಾ ಅವರೇ, ನೀವು ಪ್ರಾಪರಾಗಿ ಯಾವ ಊರವರು? ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಂಗ್ಳೂರಿನ ಹುಟ್ಟಿ ಬೆಳೆದಿದ್ದೆಲ್ಲ?
ನಮ್ಮ ಇಲ್ಲೇ ಬ್ಯಾಂಗ್ಳೂರೇನೆ, ಬ್ಯಾಂಗ್ಳೂರು ಹುಟ್ಟಿ ಬೆಳೆದದೆಲ್ಲ ಇಲ್ಲೇ ಮಲ್ಲೇಶ್ವರಂ.
ಹಾಂ, ಮಲ್ಲೇಶ್ವರಂ, ವೆರಿ ನೈಸ್.
ಹ್ಞೂ,
ಈಗ ಇದು ಸಾಕಾ?
ಸಾಕು.
ಹ್ಞೂ ಹಾಂ, ಓಕೆ, ಕೊಡ್ತೀನಿ.
ಈಗ ಚಟ್ನಿ ಆಗಿದೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಒಗ್ಗರಣೆ ಎತ್ಕೊಡ್ತೀರಾ?
ಚಟ್ನಿಗೆ ಒಗ್ಗರಣೆ ಬಿದ್ರೇ ಅದ್ರ ಟೇಸ್ಟು.
ಹಾಂ, ಚೆನ್ನಾಗಿರೋದು, ಟೇಸ್ಟ್ ಇರೋದು.
ಹೌದು.
ಹೌದು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡೋಣ ಆಯಿಲ್, ಸ್ವಲ್ಪ ಸಾಸಿವೆ.
ಹ್ಞೂ ಓಕೆ, ಒಂದೇ ಒಗ್ಗರಣೆ ಎರಡು ಚಟ್ನಿಗೆ.
ಹಾಂ, ಎರಡು ಚಟ್ನಿಗೆ 2 in 1.
Okay, ಅದಕ್ಕೆ ಸ್ವಲ್ಪ ಸಾಸಿವೆ ಬೇಕಾಗುತ್ತೆ ಅನ್ಸುತ್ತಲ್ವ?
ಹ್ಞೂ, ಸ್ವಲ್ಪ ಸಾಸಿವೆ ಕೊಡಿ.
ಹಾಡೆಲ್ಲ ಹೇಳ್ತೀರಾ, ಕೇಳ್ತೀರಾ ಸಾಂಗ್ಸ್ ಎಲ್ಲ?
ಹಾಡೆಲ್ಲ ಇಷ್ಟ, ಕೇಳ್ತೀನಿ, ತುಂಬ ಇಷ್ಟನೇ ಹಾಡೋಕ್ಕೆ.
ಹಾಂ ಹ್ಞೂ
ಅಷ್ಟು
ಗೊತ್ತಿಲ್ಲ. Okay, no problem. ಕೇಳೋದೇ ಒಂದು
ಯಾವಾಗಲೂ ಹಾಡು FM 24 hours ಇರುತ್ತೆ ನಮ್ಮ ಮನೇಲಿ. ಬೆಳಗ್ಗೆ ನಾನು ಹಾಕ್ಬಿಟ್ರೆ ಕಿಚನಲ್ಲಿ ನಾನು ಅದರಲ್ಲೇ ನನ್ನ ಟೈಮ್ ಪಾಸ್ ಹಾಡ್ಕೊಂಡು ಕೇಳಿಸ್ಕೊಂಡು.
ಕೇಳ್ತಾನೆ ಇರ್ತೀರಾ? ಹಾಂ, ಸಂಗೀತ ಕೇಳ್ತಾ. ಓಕೆ, ನಮ್ಮ ಖಾನಾವಳಿ ಕಾರ್ಯಕ್ರಮ ಇದು ಬಸವ ಚಾನಲ್ ವಾಚ್ ಮಾಡ್ತಿರ್ತೀರಾ ಮೇಡಮ್?
ಹೌದು ಮೇಡಮ್, ನೋಡ್ತಾ ಇರ್ತೀನಿ.
ನೋಡ್ತಾ ಇರ್ತೀರಾ?
ಹೌದು, ಖಂಡಿತ, ಅದಕ್ಕೋಸ್ಕರನೇ ಅಲ್ವಾ ನಾವು.
ಏನಾದರೂ ಯೋಗ ಪ್ರೋಗ್ರಾಮ್ಸ್ ಎಲ್ಲ ಬರ್ತಾ ಇದೆಯಲ್ಲ, ನೋಡ್ತಿದ್ದೀರಾ?
ಹಾಂ, ಯೋಗ ಮಾಡ್ತೀನಿ. ಹೌದು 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 ಮೇಡಮ್, ನಾನು ನೋಡಿ ಯೋಗ ಕ್ಲಾಸ್ಗೂ ಹೋಗ್ತಾ ಇದ್ದೀನಿ. ಒಂದು ಸ್ಪೂನ್ ಕೊಡ್ತೀರಾ?
ಹೋಗ್ತಾ ಇದ್ದೀರಾ? ಓಕೆ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
ಯೋಗ ಹೌದು ಮಾಡ್ತೀನಿ ಮೇಡಮ್.
Very nice. ಕರ್ಬೇವಿನ ಸೊಪ್ಪು ತುಂಬ ಒಳ್ಳೆಯದು ಅಂತ ಹೇಳಿದ್ರಿ ಕೂದಲಿಗೆ.
ಹೌದು, ಕೂದಲಿಗೆ ಮತ್ತು ಅದೇ ನಮಗೆ ಹೇರ್ಸ್ ಫಾಲ್ಸ್ ಆಗಲ್ಲ, ಮತ್ತು ವೈಟ್ ಹೇರ್ಸ್ ಬರಲ್ಲ.
ಹಾಂ ಹ್ಞೂ ಹೌದಾ? ಓಕೆ, ಒಳ್ಳೆ ಟಿಪ್ಸ್ ಇದು.
ನೀವು ಯಾವುದೇ ನೀವು ಚಟ್ನಿ, ತೆಂಗಿನಕಾಯಿ ಚಟ್ನಿ ಮಾಡುವಾಗ ನೀವು ಮಾಮೂಲಿ ಹುರ್ಗಡ್ಲೆ ಎಲ್ಲ ಹಾಕಿ ಮಾಡ್ತೀರಲ್ಲ, ಇದಕ್ಕೆ ನಾವು ಏನಕ್ಕೆ ಈ ಕಡಲೆಪುರಿ ದೋಸೆಗೆ ಬರೀ ಚಟ್ನಿ ಅಂದರೆ ಕಾಯಿ ಚಟ್ನಿ ಅಷ್ಟೇ ಇರಬೇಕು.
ಹಾಂ
ಇದಕ್ಕೆ ಹುರ್ಗಡ್ಲೆ ಏನೂ ಹಾಕೋಂಗಿಲ್ಲ.
ಹ್ಞೂ ಅದೇ ಫ್ಲೇವರ್ ಕೊಡುತ್ತೆ ಅಂತ.
ಕರ್ಬೇವಿನ ಸೊಪ್ಪು ಹಾಕಿದ್ರೆ ಅದೊಂದು ಫ್ಲೇವರು ತುಂಬ ಚೆನ್ನಾಗಿರುತ್ತೆ.
ಹೌದು.
ನೀವು ಕಾಯಿ ಚಟ್ನಿಗೆ ಅದು ಹಾಕಿದ್ರೆ ಓಕೆ,
ಓಕೆ,
ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಒಳ್ಳೆಯದು ಹೆಲ್ತ್ಗೆ, ಮಕ್ಳಿಗೂ ಸೇರುತ್ತೆ.
ಹಾಂ, ಸೇರುತ್ತೆ. ನಿಮ್ಮ ಮನೇಲಂತೂ ಖುಷಿ ಖುಷಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ ದೋಸೆ ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ ಮಕ್ಕಳು.
ಹೌದು ಹೌದು ಹೌದು, ಮಸಾಲೆ ದೋಸೆ ಎಲ್ಲ ಐಟಮ್ಮು
ವೆರಿ ನೈಸ್. ಇದು ಸಾಕಲ್ಲ?
ರೆಡಿ. ಈಗ ಇದಕ್ಕೆ ದೋಸೆ ಹಾಕ್ಕೊಳ್ಳೋಣ.
ಹ್ಞೂ ಓಕೆ, ಈಗ ದೋಸೆಗೆ ಒಂದು ಹೆಂಚು ಕೊಟ್ಬಿಡ್ಲಾ?
ದೋಸೆಗೆ ಹೆಂಚ್ಕೊಡಿ.
ಹ್ಞೂ
ಚೂರು ಆಯಿಲ್.
ಬೇರೆ ಯಾವ್ಯಾವ ಥರ ದೋಸೆ ಎಲ್ಲ ಮಾಡ್ತಾ ಇರ್ತೀರಾ ನೀವು? ಯಾವ್ಯಾವ ಥರ ದೋಸೆಗಳು ಗೊತ್ತು ನಿಮಗೆ?
ಮಸಾಲೆ ದೋಸೆ ಮಾಡ್ತೀವಿ, ನೀರು ದೋಸೆ ಮಾಡ್ತೀವಿ, ಮಸಾಲೆ ದೋಸೆ ಮಾಡ್ತೀನಿ.
ಓಕೆ.
ಇದು ಏನು ಸೌತೆಕಾಯಿ, ಅದು ಹೆಸರುಬೇಳೆ ಹಾಕಿ ಅದು ಒಂದು ಹಾಕಿ ದೋಸೆ ಮಾಡ್ತೀವಿ.
ಹಾಂ, ಸೌತೆಕಾಯಿ ಹೆಸರು ಬೇಳೆ ಹಾಕಿ ದೋಸೆ ಮಾಡ್ತೀರಾ? ಓಕೆ.
ಸೊ ಎಲ್ಲ ವೆರೈಟಿ ವೆರೈಟಿ ಮಾಡ್ತೀವಿ.
ಏನು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾ ಇರ್ತೀರಾ?
ದೋಸೆ ಐಟಮ್ ತುಂಬ ಇಷ್ಟ ನಮ್ಮ ಮನೇಲಿ.
ಓಕೆ.
ಸೊ ಹಾಗಾಗಿ ದೋಸೆ ಐಟಮ್ ಮಾಡ್ತೀವಿ. ಇದೇನೆಂದರೆ ನೀವು ಸೌಟನ್ನ ಜಾಸ್ತಿ ಇದು ಮಾಡಬಾರ್ದು, ಇಷ್ಟೇ ಇರಬೇಕು.
ಹಾಂ ಹಾಂ,
ಅದು ಅಷ್ಟರಲ್ಲೇ ಬಬಲ್ಸ್ ಬರಬೇಕು ದೋಸೆ ಥರ.
ಓಕೆ ಓಕೆ, ಅಷ್ಟರಲ್ಲೇ ಬೇಯಬೇಕು.
ತುಂಬ ದೋಸೆ ಮಾಡಿದ್ರೆ ಬೇಡ.
ತುಂಬ ಹೀಗೆ ಮಾಡಿದರೆ ಎದ್ದೋಳೋದಿಲ್ಲ. ಓಕೆ ಓಕೆ ಓಕೆ.
ಇದಕ್ಕೊಂದು ಲಿಡ್ ಕೊಡಿ, ಕ್ಲೋಸ್ ಮಾಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ನೋಡಿ, ಈ ಥರ ಬರುತ್ತೆ ನೋಡಿ
ಹಾಂ, ಓಕೆ. ಈಗ ಇದು
ಅದು.
ಇದು ಒಟ್ಟು ಅಕ್ಕಿ ನೆನೆಸಿಡೋದೆ 4 ಅವರ್ಸ್ ಅಲ್ಲೇ ಟೈಮ್ ತಗೊಳ್ಳೋದು ಅಷ್ಟೆ.
ಹೌದು, 4 ಅವರ್ಸು ಟೈಮ್ ತೊಗೊಳುತ್ತೆ. 4 ಅವರ್ಸ್ ನೆನೆಸ್ಬಿಟ್ಟು ನೀವು ಮಕ್ಳು ಹೆಂಗೂ ಸಾಯಂಕಾಲ ಬರ್ತಾರೆ ಸ್ಕೂಲ್ ಮುಗಿಸ್ಕೊಂಡು, ನೀವು ಬೆಳಗ್ಗೆ ಒಂದು 12 ಗಂಟೆ 1 ಗಂಟೆಗೆ ನೆನೆಸ್ಬಿಟ್ರು ಒಂದು 3 4 o'clock 4:30 5 o'clock ನೀವು ಇದು ಮಾಡಿಬಿಟ್ರೆ ರೆಡಿ ಇರುತ್ತೆ.
4 ಅವರ್ಸ್ ನೆನೆಸಿಟ್ಬಿಟ್ಟು ರುಬ್ಬೇಕು. ಹೌದು, ಆಗೋಗ್ಬಿಡುತ್ತೆ. ಅದು ರುಬ್ಕೋಬೇಕು. ಸ್ವಲ್ಪ ಕಡಲೆಪುರಿ ಹಾಕ್ಕೊಂಡು, ಹಾಂ, ಒಂದು ಕಪ್ಪಷ್ಟು ಹಾಕು.
ಸ್ವಲ್ಪ ಕಡಲೆಪುರಿ ರುಬ್ಬುವಾಗಲೇ ಹಾಕ್ಕೊಬೇಕು 1 ಕಪ್ಪಷ್ಟು. ಇವಾಗ 2 ಅಕ್ಕಿ ಹಾಕಿದ್ದೀವಿ ಅಂದರೆ 1 ಬಟ್ಲು ಕಡಲೆಪುರಿ ಹಾಕಬೇಕು.
ಹ್ಞೂ, ಕಡಲೆಪುರಿ ಹಾಕ್ಕೋಬೇಕು. Very nice.
ಇದಾಗಿದೆ.
ಹ್ಞೂ, ಬೇರೆ ಏನೇನೋ ಹೊರ್ಗಡೆ ಜಂಕ್ ಫುಡ್ಡೆಲ್ಲ ತಗೊಳ್ಳೋದಕ್ಕಿಂತ ಈ ಥರ ಮನೇಲೇ ಒಳ್ಳೆ ಒಳ್ಳೆ ಅಡುಗೆಗಳು ಮಾಡಿಕೊಡೋದ್ರಿಂದ.
ಒಂದು ತಟ್ಟೆ ಕೊಡ್ತೀರಾ? ಇದು ಹೌದು, ಒಂದು ತಟ್ಟೆ ಕೊಡ್ತೀರಾ? ಹಾಂ ಹೌದು ಮೇಡಮ್. ನೋಡಿ, ಇದೇನು ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ಹಾಗೆ ಬರ್ತಾಯಿದೆ ನಿಮಗೆ.
ಹಾಂ,
ಇದೇ ಥರ ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ.
ಹ್ಞೂ, ಎಷ್ಟು ಈಸಿಯಾಗಿದೆ ಅಲ್ವಾ ಇದು.
ಈಸಿ, ಹೌದು, ಬೇಗ ಆಗೋದು ಅಷ್ಟೆ.
ನಾನು ಅದು ಅಂದರೆ ಕಡಲೆಪುರಿ ಮೀನ್ಸ್ ಎದ್ದೋಳುತ್ತೋ ಇಲ್ವೋ ಅಂತ ನೋಡ್ತಾ ಇದ್ದೆ.
ಹೌದು ಹೌದು
ಎಷ್ಟು ಚೆನ್ನಾಗಿ ಅಪ್ಪಂ ಥರ ಬಂದಿದೆ ಸ್ವಲ್ಪ.
ಹೌದು ಹೌದು, ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಹಾಕೋದು ಮತ್ತೆ.
ಈ ಸೆಟ್ ದೋಸೆ ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಇದೆ.
ಹಾಂ, ಆ ಥರ ಬರುತ್ತೆ. ನೀವು ಇದು ತಿನ್ನುವಾಗಲೂ ನಿಮಗೆ ಫ್ಲೇವರು, ಆ ಪುರಿ ಫ್ಲೇವರ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಬಾಯಲ್ಲಿ.
ಹ್ಞೂ ಹ್ಞೂ, ಚೆನ್ನಾಗಿ ಕೊಡುತ್ತೆ.
ನೋಡಿ, ನೀವು ತಿಂದು ನೋಡಿ ನೀವು
ಓಕೆ ಓಕೆ. ಎಷ್ಟು ಒಳ್ಳೆ ಒಳ್ಳೆ ಡಿಫ್ರೆಂಟ್ ಡಿಫ್ರೆಂಟು ಆರೋಗ್ಯಕ್ಕೆ ತುಂಬ ಈಸಿನೂ ಮತ್ತು ಒಳ್ಳೆ ಒಳ್ಳೆ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಒಳ್ಳೊಳ್ಳೆ ರೆಸಿಪಿಗಳು ಬರ್ತಾ ಇದೆ ವೀಕ್ಷಕರೇ.
ಬೇಗ.
ನೀವು ನೋಟ್ ಮಾಡ್ಕೊಳ್ಳಿ, ನೋಡ್ತಾ ಇರಿ.
ಇದು ಜಾಸ್ತಿ ಹೊತ್ತು ಏನು ಹಿಡಿಯಲ್ಲ ನಿಮಗೆ, ಬೇಗ ಬೇಗ ಆಗೋಗ್ಬಿಡುತ್ತೆ.
ಸ್ವಲ್ಪ ಬೇಗ. ಹಾಂ, ಕಮ್ಮಿ ಮಾಡ್ಕೊಂಬಿಡೋಣ ಅಲ್ವಾ?
ಹ್ಞೂ, ಸ್ವಲ್ಪ ಕಮ್ಮಿ.
ಮತ್ತು ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಉಷಾ?
ಓಕೆ. ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾಯಿದ್ದಾನೆ, ಮಗಳಿಗೆ ಮದುವೆ ಆಗಿದೆ, ಅತ್ತೆ ಮನೇಲಿದ್ದಾಳೆ.
ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಓಕೆ.
ನಾನು ನನ್ನ ಮನೇಲಿ.
ಇನ್ನೆಲ್ಲ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ?
ಅವರು ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ.
ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. Okay okay. ನೀವು ಈ ಥರ TV ಎಲ್ಲ ನೋಡಿ ಬೇರೆ ಬೇರೆ ರೆಸಿಪಿ ಎಲ್ಲ ಟ್ರೈ ಮಾಡ್ತಿರ್ತೀರಾ?
ಇನ್ನೂ ನಮ್ಮದೇ ಜಾಸ್ತಿ ಇದೆ, ನಮ್ಮದೇ ಮಾಡ್ತಾ ಇರ್ತೀನಿ, ಅದು ನೋಡ್ತೀನಿ ಒಂದ್ಸಲ, ಅದು ನೋಡ್ತಾ ಇರ್ತೀನಿ.
ಇನ್ನಾಲೆ ಓಕೆ ಓಕೆ,
ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡೋಣ ಅಂತ, ಟ್ರೈ ಮಾಡಿ ನೋಡೋಣ ಅಂತ.
ಟ್ರೈ ಮಾಡೋಣ ಅಂತ. ಈಗ ಮನೇಲಿ ಹಿರಿಯರು ಇರೋದ್ರಿಂದ ನಮಗೆ ಒಳ್ಳೆ ಒಳ್ಳೆ ರೆಸಿಪಿಗಳು ಸಿಗುತ್ತೆ ಅಲ್ವಾ?
ಹೌದು, ಅವ್ರಿಗೆ ಹೌದು, ಖಂಡಿತ ಖಂಡಿತ ಹೌದು.
ಮನೆಯಲ್ಲಿ ಅತ್ತೆ ಈ ಥರ ತುಂಬಿದ ಮನೇಲಿ ಇರೋದ್ರಿಂದ ಹಳೆ ಕಾಲದ
ನಮ್ಮ ಮಾವಾಗಂತೂ ತುಂಬ ಇಷ್ಟ, ನಮ್ಮ ಅತ್ತೆ ಮಾವಾಗೆ.
ಅವರಿಗೆ ಗೊತ್ತಿರತ್ತೆ ಯಾವ ಯಾವ ಇದು ಎಷ್ಟೆಷ್ಟು ತೊಗೋಬೇಕು ಅಲ್ವಾ? ಹಿಂದಿನ ಕಾಲದ ಅಡುಗೆಗಳೇ ಬೇರೆ.
ಹ್ಞೂ, ಖಂಡಿತ. ಅವ್ರ ಅಡುಗೆಗಳೆಲ್ಲ ನಾವು ಇವಾಗ ಎಲ್ಲ ಜಂಕ್ ಫುಡ್ಸ್ ಬಂದುಬಿಟ್ಟಿದೆ, ಎಲ್ಲ ಇದೆ.
ಹೌದು, ಜಂಕ್ ಫುಡ್ಡು ಅದೇ
ನಾವು ಮನೆ ಅಡುಗೆ ಮಾಡಿಕೊಟ್ರೆ ಮಕ್ಳಿಗೆ ತುಂಬ ಇಷ್ಟ, ವಯಸ್ಸಾದವ್ರಿಗೂ ಇಷ್ಟ, ಇಷ್ಟಪಡ್ತಾರೆ.
ಇಷ್ಟ ಇಷ್ಟ ನಿಜವಾಗ್ಲೂ. ಹೌದು. ಬಟ್ ಏನು ಗೊತ್ತಾ, ಜಂಕ್ ಫುಡ್ ನಾವು ತಿನ್ನೋದು ಅಷ್ಟೇ ಬೇಗ ಎಫೆಕ್ಟು ಆಗ್ತದೆ.
ಹಾಗಾಗಿ ಆದಷ್ಟು
ಎಷ್ಟು ಫಾಸ್ಟ್ ಫುಡ್ ತೊಗೋತಿದ್ದೀವೋ ಅಷ್ಟೇ ಬೇಗನೆ ಬಾಡಿಗೂ ಎಫೆಕ್ಟ್ ಆಗ್ತಾಯಿದೆ.
ಹೌದು, ಖಂಡಿತ ಖಂಡಿತ ಮೇಡಮ್, ಖಂಡಿತ. ಹೌದು
ಬಟ್ ಇದೆಲ್ಲ ಎಷ್ಟು ಈಸಿ, ಎಷ್ಟು ಬೇಗ ಮಾಡಿದ್ರಿ ಅಂದರೆ ಮನೇಲಿ ಮಕ್ಕಳುಗಳಿಗೆ ಈ ರೆಸಿಪಿಗಳೆಲ್ಲ ತುಂಬ.
ಹೌದು, ಅಷ್ಟೇ. ದೊಡ್ಡವ್ರಿಗೂ ಅಷ್ಟೇ, ದೊಡ್ಡವ್ರಿಗೂ ತಿನ್ನೋಕ್ಕೆ ಬೆಳಗ್ಗೆ ಹೊತ್ತು ತಿಂಡಿ ಆಗಿರ್ಬೋದು, ಸಂಜೆ ತುಂಬ ಚೆನ್ನಾಗಿರುತ್ತೆ ಇದು.
ಅದೇ ಈಗ ಸ್ಕೂಲಿಂದ
ಸಾಕು, ಆಫ್ ಮಾಡೋಣ.
ಈಗ ಆಗಿದೆ ಅನ್ಸತ್ತಲ್ವಾ?
ಆಗಿದೆ ಆಗಿದೆ, ಅಷ್ಟೆ.
ಓಕೆ, ಈಗ ಆಗಿದೆ. ಇದನ್ನು ಸರ್ವಿಂಗ್ ಬೌಲಿಗೆಲ್ಲ ಸರ್ವ್ ಮಾಡ್ಕೊಂಬಿಡೋಣ.
ಆಫ್ ಮಾಡಿಬಿಡ್ತೀನಿ, ಸರ್ವ್ ಮಾಡ್ಕೊಂಬಿಡೋಣ. ಒಂದು ತಟ್ಟೆ ಕೊಟ್ಬಿಡಿ.
ಅಲ್ಲಿವರೆಗೂ ನಾನು ಎಲ್ಲ ರೆಡಿ ಮಾಡ್ಕೊಂಬಿಡೋಣ.
ಓಕೆ, ಆಗಿದೆ.
ಈಗ ಇದು ಆಗಿದೆಯಾ ಮ್ಯಾಮ್?
ಒಂದು ತಟ್ಟೆ ಕೊಡಿ, ಇದು ಸರ್ವಿಂಗ್ ಬೌಲ್ ಕೊಟ್ಬಿಡಿ.
ಸರ್ವಿಂಗ್ ಬೌಲ್ ಕೊಟ್ಬಿಡ್ಲಾ? ಇದು ಸಾಕಾಗತ್ತಲ್ವಾ?
ಸಾಕು ಸಾಕು.
ಓಕೆ, ಎರಡು ಥರ ಚಟ್ನಿ, ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ, ಕೆಂಪು ಚಟ್ನಿ ಒಂದು, ವೈಟ್ ಚಟ್ನಿ ಒಂದು.
ಹ್ಞೂ, ದೋಸೆ ನೀವು ತಿಂದು ನೋಡಿ
ರೆಡಿ ಇದೆ. ಓಕೆ, ಈಗ ರೆಡಿ ಹೇಳ್ತೀನಿ.
ಹೇಳಿ, ತಿಂದ್ಬಿಟ್ಟು ಹೇಳಿ ಹೆಂಗಿದೆ ಅಂತ.
ಅದಕ್ಕಿಂತ ಮುಂಚೆ ನಾವು ಈ ವಿಭೂತಿ ಹಾಕ್ಕೊಂಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ರುಚಿ ಆಗುತ್ತೆ ಇನ್ನು ಪ್ರಸಾದ ಅಂತ ರುಚಿ ತಗೊಳ್ಳಿ, ತಿಂದ್ಬಿಟ್ಟು.
ಬಿಸಿ ಬಿಸಿ
ಬಿಸಿ ಬಿಸಿ ಕಡಲೆಪುರಿ ದೋಸೆ, ಕಾಯಿ ಚಟ್ನಿ, ಈರುಳ್ಳಿ ಚಟ್ನಿ
ಈರುಳ್ಳಿ ಚಟ್ನಿ ಅಲ್ವಾ? ಓಕೆ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ತಿಂದು ನೋಡಿಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ಹೇಳಿ.
ಕಡಲೆಪುರಿಯಲ್ಲಿ ದೋಸೆ ಮಾಡೋದು ಸಮಥಿಂಗ್ ಡಿಫ್ರೆಂಟ್ ಅಲ್ವಾ?
ಡಿಫ್ರೆಂಟು.
ತುಂಬಾ ನಾನು ಅಂದ್ಕೊಳ್ಳಿಲ್ಲ ಇಷ್ಟು ಚೆನ್ನಾಗಿ ಬೇಗ ಒಳ್ಳೆ ಅಪ್ಪಮ್ ಅಂತ ಮಾಡ್ತಾರೆ ಕೆಲವರು, ಸೆಟ್ ದೋಸೆ ಮಾಡ್ತಾರೆ, ಇದು ಬೇಗನೆ ಆಗೋಯ್ತು.
ಅದು ಬರೀ ಇದರಲ್ಲಿ ಮಾಡ್ತಾರೆ, ಅಕ್ಕಿ ರೈಸ್ ಇದರಲ್ಲಿ. ಹೌದು, ಹೆಂಗಿದೆ ಹೇಳಿ ಚಟ್ನಿ ಇದು?
ಆ ಕಡಲೆಪುರಿ ಬಾಯಿಗೆ ಕ್ರಿಸ್ಪಿ ಥರ ಸಿಗ್ತಾ ಇದೆ, ಚೆನ್ನಾಗಿ ಸಿಗ್ತಾ ಇದೆ, ಗೊತ್ತಾಗ್ತಾ ಇದೆ.
ಅದು ಕ್ರಿಸ್ಪಿ ಫ್ಲೇವರ್ ತುಂಬ ಚೆನ್ನಾಗಿ ನಿಮಗೆ ಗೊತ್ತಾಗುತ್ತೆ. ಅದೇನೋ ಪುರಿ ದೋಸೆನೇ ತಿಂತಾ ಇದ್ದೀವಿ ಅನ್ನೋ ಥರ ಅನಿಸುತ್ತೆ ನಿಮಗೆ.
ತುಂಬಾ ಚೆನ್ನಾಗಿದೆ, ಗೊತ್ತೇ ಆಗ್ತಿಲ್ಲ.
ಹೌದು
ಅದು ಸಿಗುವಾಗ ಗೊತ್ತಾಗ್ತಿದೆ ಕ್ರಿಸ್ಪಿ ಕ್ರಿಸ್ಪಿ ಕ್ರಿಸ್ಪಿ.
ಹೌದೌದು,
ತುಂಬ ಚೆನ್ನಾಗಿದೆ ಅಮ್ಮ ಇದು. ದೋಸೆಗೆ ಈ ಚಟ್ನಿ ಕಾಂಬಿನೇಷನ್ ಅಂತೂ ಅದ್ಭುತವಾಗಿದೆ. ಇದನ್ನೊಂದು ಟ್ರೈ ಮಾಡಿ ನೋಡ್ತೀನಿ.
ಸರಿ.
ಮಕ್ಕಳಂತೂ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ ಬಿಳಿ ಚಟ್ನಿ
ಹೌದು ಹೌದು, ಭಾಳ ಇಷ್ಟ ಅವ್ರಿಗೆ, ಮಕ್ಕಳಿಗೆ. ಅವ್ರಿಗೆ ವೈಟ್ ಇರಬೇಕಷ್ಟೆ.
ಮಕ್ಕಳಿಗೆ ಅಂತ.
ಹೌದು,
ಹೆಂಗೆ ಕಂಡಿಡ್ಕೊಂಡ್ರಿ ಮಕ್ಕಳಿಗೆ ವೈಟ್ ಚಟ್ನಿ ಇಷ್ಟ ಅಂತ?
ಅದು ನಮ್ಮ ಮಗನೇ ನಂಗೆ ರೆಡ್ ಕಲರ್ ಚಟ್ನಿ ಮಾಡು, ವೈಟ್ ಚಟ್ನಿ ಮಾಡು, ನಾವೆಲ್ಲ ಕಲರ್ಸ್ ಅವ್ರಿಗೆ.
ಬಿಳಿ, ಓಕೆ ಓಕೆ,
ಈ ಮಕ್ಕಳಲ್ಲಿ ಏನಂದರೆ ತಿನ್ನಿಸ್ಬೇಕು ಅಂದರೆ ತುಂಬ ಕಷ್ಟ ಅವ್ರಿಗೆ.
ಕಷ್ಟ ಅದೇ.
ಆ ಕಲರ್ಸ್ ಹೇಳಿದ್ರೆ ಅವ್ರಿಗೆ ಕ್ಯೂಟಾಗೆ ಖುಷಿ ಆಗುತ್ತೆ ಅವ್ರಿಗೆ.
ಕಲರ್ಫುಲ್ ಆಗಿದ್ಬಿಟ್ರೆ ತಿಂದ್ಬಿಡ್ತಾರೆ.
ಹಾಗಾಗಿ ಟೊಮೆಟೊ ಚಟ್ನಿ, ಈರುಳ್ಳಿ ಚಟ್ನಿ, ಇದು ಈರುಳ್ಳಿ ಟೊಮೆಟೊ ಚಟ್ನಿ
ಟೊಮೊಟೊ ಚಟ್ನಿ, ಈರುಳ್ಳಿ ಅಲ್ವಾ? ಈರುಳ್ಳಿ ಟೊಮೊಟೊ ಚಟ್ನಿ. ಹ್ಞೂ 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 ಹ್ಞೂ
ಹೆಂಗಿದೆ ಅದು?
ಕರೆಕ್ಟಾಗಿದೆ ಉಪ್ಪು. ಇದು ದೊಡ್ಡವರಿಗಂತೂ ತುಂಬಾ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ.
ಇದು ಕರೆಕ್ಟಾಗಿದೆ, ಮಕ್ಕಳಿಗೆ ತಿನ್ನೋ ಹಾಗೆ ಇದಿದೆ. ಇದು ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿದೆ, ತುಂಬಾ ಚೆನ್ನಾಗಿದೆ. ದೋಸೆ ಅಂತೂ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ.
Thank you, thank you, thank you,
ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ. ಇಷ್ಟು ಒಳ್ಳೆಯ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳಮ್ಮ.
thank you ಮಾ. ನಿಮಗೂ ಅಷ್ಟೇ, ನಿಮ್ಮ ಬಸವ ಚಾನೆಲ್ ಅವರು ನನ್ನ ಅವಕಾಶ ಕೊಟ್ಟಿದ್ದಕ್ಕಾಗಿ ತುಂಬ thanks, ತುಂಬ thanks.
ಶರಣು ಶರಣಾರ್ಥಿ.
ಶರಣು ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಉಷಾ ಸತೀಶ್ ಅವರು ಬಂದು ಕಡಲೆಪುರಿಯಿಂದ ದೋಸೆ ಮಾಡೋದನ್ನು ತೋರಿಸ್ಕೊಟ್ರು. ಅದ್ರ ಜೊತೆಗೆ ಎರಡು ಡಿಫ್ರೆಂಟ್ ಟೈಪ್ ಆಫ್ ಚಟ್ನಿನೂ ಹೇಳ್ಕೊಟ್ರು. ಇದನ್ನು ನೀವು ಮನೆಯಲ್ಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಕಡಲೆಪುರಿ ದೋಸೆ ಬೇಕಾಗುವ ಸಾಮಗ್ರಿಗಳು: ಸೇಲಂ ಅಕ್ಕಿ, ಕಡಲೆಪುರಿ. ಮಾಡುವ ವಿಧಾನ: 4 ಗಂಟೆಗಳ ಕಾಲ ಅಕ್ಕಿಯನ್ನು ಚೆನ್ನಾಗಿ ನೆನೆಸಿಟ್ಟುಕೊಂಡು ರುಬ್ಬುವಾಗ ಕಡಲೆಪುರಿ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಮಿಕ್ಸ್ ಮಾಡಿ ರುಬ್ಬಿ. ನಂತರ ಒಂದು ತವದ ಮೇಲೆ ಎಣ್ಣೆ ಹಾಕಿ ಬಾಣಲಿ ಕಾದ ನಂತರ ದೋಸೆ ಹಿಟ್ಟನ್ನು ಹಾಕಿದರೆ ಬಿಸಿ ಬಿಸಿ ಕಡಲೆಪುರಿ ದೋಸೆ ಸವಿಯಲು ಸಿದ್ಧ. ಈರುಳ್ಳಿ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಗುಂಟೂರು ಮೆಣಸಿನ್ಕಾಯಿ, ಉಪ್ಪು, ಎಣ್ಣೆ, ಟೊಮೊಟೊ. ಮಾಡುವ ವಿಧಾನ: ಒಂದು ಬಾಂಡಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಹೆಚ್ಚಿರುವ ಈರುಳ್ಳಿ 2 ಎಸಳು, ಬೆಳ್ಳುಳ್ಳಿ 1, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಂತರ ಅದು ತಣ್ಣಗಾದ ನಂತರ ಒಂದು ಜಾರಿಗೆ ಹಾಕಿ ರುಬ್ಬಬೇಕು. ಒಂದು ಬಾಂಡಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಈರುಳ್ಳಿ ಚಟ್ನಿ ಸವಿಯಲು ಸಿದ್ಧ. ಕಾಯಿ ಚಟ್ನಿ ಮಾಡುವ ವಿಧಾನ: ಒಂದು ಜಾರಿಗೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ನೀರು ಹಾಕಿ ರುಬ್ಬಿದರೆ ಕಾಯಿ ಚಟ್ನಿ ದೋಸೆ ಜೊತೆಗೆ ಸವಿಯಲು ಸಿದ್ಧ.